ನಮ್ಮ ಕೋಲಾರ ಸೆನ್ ಪೊಲೀಸ್ ಠಾಣೆಯಲ್ಲಿ ಆ, ದೇವರಾಜ್ ಅರಸ್ ಹಿಂದುಳಿದ ಆ, ವರ್ಗಗಳ ಅಭಿವೃದ್ಧಿ ನಿಗಮ ಮತ್ತು ಮಹಿಳಾ ಮತ್ತು ಆ, ಮಕ್ಕಳ ಕಲ್ಯಾಣ ಇಲಾಖೆ ಅದರಲ್ಲಿ ಅಡಿ ಬರುವ ಅಭಿವೃದ್ಧಿ ನಿಗಮದ ಎರಡೂ ವಿಚಾರವಾಗಿ ಒಂದು ಫ್ರಾಡ್ ಕೇಸು ರಿಪೋರ್ಟ್ ಆಗಿತ್ತು. ಈ ಒಂದು ಫ್ರಾಡ್ ಕೇಸಲ್ಲಿ ಚೈತನ್ಯ ಮಾರ್ಜಿನ್ ಮನಿ ಸ್ಕೀಮ್ ಮತ್ತು ಉದ್ಯೋಗಿನಿ ಯೋಜನೆ, ಈ ಎರಡು ಯೋಜನೆಯಲ್ಲಿ ಮಿಸ್ಅಪ್ರಾಪ್ರಿಯೇಷನ್ ಆಗಿರುವ ಒಂದು ಆ, ವಿಚಾರ ನಮ್ಮ ಗಮನಕ್ಕೆ ಬಂದಿದೆ. ಆ, ಇದೇ ಒಂದು ಕೇಸಲ್ಲಿ ಅವರು ಒಂದು ಐದು ಲಕ್ಷ ರೂಪಾಯಿ ಕುರಿ ಸಾಗಾಣಿಕೆ ಆ, ಏನು ಲೋನನ್ನು ಪಡೆಯೋದಕ್ಕೆ ಹೋದಾಗ ಆ, ಅವ್ರಿಗೆ ಆಲ್ರೆಡಿ ಬೇರೆ ಕಡೆಯಿಂದನೂ ಈ ಲೋನನ್ನು ತೊಗೊಂಡಿದ್ದಾರೆ, ಬೇರೆಯವರು ಇವ್ರ ಹೆಸರು ಹೇಳ್ಬಿಟ್ಟು ಲೋನನ್ನು ತೊಗೊಂಡಿದ್ದಾರೆ ಅನ್ನೋದು ನಮಗೆ ಆ, ನಮ್ಮ ಇನ್ವೆಸ್ಟಿಗೇಷನಲ್ಲಿ ಗಮನಕ್ಕೆ ಆ, ಬಂದಿದೆ. ಇದೇ ವಿಚಾರವಾಗಿ ನಾವು ಗಣೇಶ್, ಕುಮಾರ್, ಜ್ಯೋತಿ ಮತ್ತು ಶಿವಾನಂದ್ ಅನ್ನೋ ನಾಲ್ಕು ಜನನ ನಾವು ದಸ್ತಗಿರಿಯನ್ನು ಮಾಡಿದ್ದೀವಿ. ಇದರಲ್ಲಿ ಆ, ಗಣೇಶ್ ಅವ್ರು ಬಂದ್ಬಿಟ್ಟು ಇಲ್ಲಿ ಡೈರೆಕ್ಟರ್, ನಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ ಆಗಿರ್ತಾರೆ. ಈ ಆ, ಈ ನಮ್ಮ ದೇವರಾಜ್ ಅರಸ್ ಅಭಿವೃದ್ಧಿ ನಿಗಮದ್ದು ಅವರು ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ ಆಗಿರ್ತಾರೆ. ಆ, ಇದೇ ನಿಟ್ಟಿನಲ್ಲೇ ನಾವು ಆ, ಅವ್ರನ್ನ ದಸ್ತಗಿರಿ ಮಾಡಿ ಅವ್ರಿಗೆ ನಾವು ನ್ಯಾಯಾಂಗ ಬಂಧನಕ್ಕೆ ಕಳಿಸ್ಕೊಟ್ಟಿದ್ದೀವಿ. ಈ ರೀತಿ ಸರ್ಕಾರಿ ಯೋಜನೆಗಳನ್ನು ಅವರು ಮಿಸ್ಯೂಸ್ ಮಾಡೋದಾಗಿರ್ಬೋದು, ಮಿಸ್ಅಪ್ರೊಪ್ರಿಯೇಷನ್ ಮಾಡಿದ್ರ ಬಗ್ಗೆ ನಾವು ಹಲವಾರು ವಿಚಾರಗಳನ್ನು ಈ ಒಂದು ಕೇಸಲ್ಲಿ ತಿಳಿದುಪಟ್ಟಿದ್ದು, ಬರುವ ದಿನಗಳಲ್ಲೂ ಇತರ ಕೇಸ್ ಇತರ ಯೋಜನೆಗಳಲ್ಲೂ ನಮ್ಮ ಇನ್ವೆಸ್ಟಿಗೇಷನ್ ನಾವು ಕಂಟಿನ್ಯೂ ಮಾಡ್ತೀವಿ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.